ಮೋಹಿನಿ ದೃಷ್ಟಿ ಯಾವ ಮನೆ ಮೇಲೆ ಬೀಳುತ್ತೋ ಮೋಹಿನಿ ಅವ್ರನ್ನ ಹಿಂಬಾಲಿಸೋದು ಯಾವತ್ತೂ ಬಿಡಲ್ಲ. ಇಂಥ ಮುಖ್ಯವಾದ ವಿಷಯನ ನೀನ್ ಹೇಗ್ ಮರ್ತ್ಬಿಟ್ಟೆ ಚಿನ್ನಮ್ಮ?
ಅರೆ ಓಡು ಬೇಗ ಬೇಗ, ಎಲ್ಲಿವರೆಗೂ ಈ ಫ್ಲೇಮ್ ಜ್ವಾಲೆ ಹಿಂದೆ ಓಡ್ಬೇಕು ನಾವು? ಹಾ, ಅರೆ ಇದ್ರ ಅರ್ಥ ಅಪಾಯ ಇಲ್ಲೇ ಎಲ್ಲೋ ಇದೆ.
ಇದು ಪಿಯಾಕ ಇರೋ ಬಿಲ್ಡಿಂಗ್. ಈ ಜ್ವಾಲೆ ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದೆ ಅಂದ್ರೆ ಅಪಾಯ ಇಲ್ಲೇ ಎಲ್ಲೋ ಇದೆ.
ನಾನು ಅಷ್ಟೊತ್ತಿನ ಹೇಳ್ತಿದ್ದೆ ನಿನಗೆ, ನಾನೇನ್ ಫಾರಿನ್ ಭಾಷೆಯಲ್ಲಿ ಹೇಳ್ತಿದ್ನ? ಹಾ, ಅಪಾಯ ಇಲ್ಲೇ ಎಲ್ಲೋ ಇದೆ ಅಂತ ತಾನೇ ಹೇಳಿದ್ದು.
ಪಿಯಾಕ ಪ್ರೆಗ್ನೆಂಟ್ ಆಗಿದ್ದಾಳೆ. ಇಷ್ಟು ದೊಡ್ಡ ಅಪಾಯ ಅವಳ ಸುತ್ತಮುತ್ತ ಇರೋದು ಒಳ್ಳೇದಲ್ಲ.